ನಮಸ್ಕಾರ ಮೇಡಮ್. ಇಲ್ಲಿಯ ತನಕ ನೀವು ನಿಮ್ಮ ಬಾಲ್ಯ ಜೀವನದ ಬಗ್ಗೆ ನಮಗೆಲ್ಲರಿಗೂ ಹೇಳಿದ್ದೀರಾ. ಹಾಗೆ ನಿಮ್ಮ ಶೈಕ್ಷಣಿಕ ಜೀವನದ ಬಗ್ಗೆಯೂ ನಮಗೆ ಕೇಳಬೇಕನ್ನೋ ಕುತೂಹಲ ಐತ್ರಿ. ಇವತ್ತಿನ ದಿನಮಾನದಲ್ಲಿ ಹೆಚ್ಚು ಕಡಿಮೆ ಸ್ತ್ರೀ ಶಿಕ್ಷಣ ಅನ್ನುವುದು ಎಲ್ಲರಿಗೂ, ಎಲ್ಲ ಹೆಣ್ಣು ಮಕ್ಕಳಿಗೆ ಸಿಗ್ತಾ ಇರುವಂತಹದ್ದು. ಆದರೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಒಂದು ಮರೀಚಿಕೆಯಾಗಿತ್ತು. ಕೇವಲ ಹೆಣ್ಣು ಅಡುಗೆ ಮನೆ, ಹೆರಿಗೆ ಮನೆಗೆ ಸೀಮಿತವಾಗಿದ್ದವಳು. ಹೆಣ್ಣಿಗೇಕೆ ಶಿಕ್ಷಣ ಬೇಕು, ಅವಳು ಅಡುಗೆ ಮನೆಯಲ್ಲೇ ತನ್ನ ಜೀವನವನ್ನು ಸವಿಸಬೇಕು ಎನ್ನುವಂತ ಕಾಲಘಟ್ಟದಲ್ಲಿ ಜನಿಸಿರತಕ್ಕವರು ನೀವು. ಆ ಕಾಲಘಟ್ಟದಲ್ಲಿ ಜನಿಸಿದಂತಹ ನೀವು MA, B.Ed, PhD ಅಂತಹ ಉನ್ನತ ಶಿಕ್ಷಣವನ್ನು ದಾಟಿಕೊಂಡು ಬಂದಿದ್ದೀರಿ. ಇದಕ್ಕೆ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳ ಸಪೋರ್ಟ್ ಇತ್ತ? ನೀವು ಸಹ ಇಂತಹ ಸವಾಲು ಸಮಸ್ಯೆಗಳನ್ನು ಎದುರಿಸಿಕೊಂಡು ಈ ಶಿಕ್ಷಣವನ್ನು ಪಡೆದುಕೊಂಡಿದ್ದ ಎಂದು ತಿಳಿಸಬೇಕು ಮೇಡಮ್.
ಈಗ ನೀವ್ ಹೇಳ್ದಂಗ ಅಂದ್ರೆ ಶಿಕ್ಷಣಕ್ಕೆ ಸವಾಲುಗಳದಾವ, ಹೆಣ್ಮಕ್ಳಿಗೆ ಕಟ್ಟುಪಾಡುಗಳದಾವ ಅನ್ನೋದು ನಿಮ್ಮ ಪ್ರಶ್ನೆ ಒಳಗ್ ಕಂಡು ಬಂತು. ಸಾವಿತ್ರಿಬಾಯಿ ಫುಲೆ ಯಾವ ಕಾಲದಕ್ಕೆ, ನಮ್ ಕಾಲದವ್ರಲ್ಲ. ಸಾವಿತ್ರಿಬಾಯಿ ಫುಲೆಗೆ ಎಷ್ಟ ಕಟ್ಟುಪಾಡುಗಳಿದ್ವು, ಆ ಕಟ್ಟುಪಾಡುಗಳನ್ನ ಮೀರಿ ಅವ್ರು ಕಲಿಯೋದಲ್ಲ, ನಮ್ಮ ಮಹಿಳೆಯರಿಗೆನ ಅನೇಕ ಶಾಲೆಗಳನ್ನ ತೆಗೆದ್ರು. ಬಹುಶಃ 18 ಶಾಲೆ ಅಂತ ನಾವು ಓದಿದ ನೆನಪು. ನನಗೇನ್ ಅನ್ಸುತ್ತೆ ಅಂದ್ರೆ, ಒಂದು ಸಂಸ್ಥೆಯ ಮುಖ್ಯಸ್ಥೆಯಾಗಿ ಒಂದ್ ಶಾಲೆ ನಡೆಸೋದು ಎಷ್ಟು ವಜ್ಜೆ ಐತಿ, ಇವ್ರು 18 ಶಾಲೆಗಳನ್ನ ಸ್ವತಃ ತೆಗೆದು ಅಲ್ಲಿ ಆಡಳಿತಾತ್ಮಕನು ನೋಡ್ಕೋಬೇಕು, ಶೈಕ್ಷಣಿಕ ಶಿಕ್ಷಕಿಯಾಗಿನೂ ಮಾಡ್ಬೇಕು. ಇದನ್ನೆಲ್ಲ ಹೆಂಗ್ ಮಾಡಿದ್ರು ಅಂದಾಗ, ಈಗ ಇವ್ರಿಗೆ ಸಾಧ್ಯ ಐತಿ ಅಂದಿದ್ದು ನನಗೂ ಸಾಧ್ಯ ಆಗ್ತೈತಿ ಅಲ್ಲ. ಅಂದ್ರೆ ಅವ್ರಿಗಿದ್ದದ್ದ 24 ತಾಸ, ಅವ್ರಿಗೂ ಅಷ್ಟೇ ಟೈಮ, ಅಷ್ಟೇ ಇದು, ಅಷ್ಟ ಕೈಯ, ಅಷ್ಟ ಕಾಲ ಅಂದ್ಮೇಲೆ ಮತ್ತೊಬ್ರು ಸಾಧ್ಯಾರ ಅಂದ್ಮೇಲೆ ನಮಗೆ ಯಾಕಾಗುದಿಲ್ಲ. ಹಿಂಗ ಒಬ್ಬರ ಮನ್ಯಾಗಿತ್ತು, ಇಬ್ಬರು ಹುಡುಗಿಯರಿದ್ರು, ಒಬ್ಬರನ್ನ ಕಲಿಸ್ತೀನಿ ಅಂದ್ರು. ಅಂದ್ರೆ ನೀವ್ ಹೇಳ್ತೀರಿ ಕಟ್ಟುಪಾಡು ಅಂತ ಹೇಳಿ, ಒಬ್ಬರನ್ನ ಕಲಿಸ್ತೀನಿ ಅಂದಾಗ ಆಯ್ತಂತ ಹುಡುಗಿಯರ್ ಏನ್ ಮಾಡ್ಕೊಂಡ್ರು ಅಂದ್ರೆ, ನೀ ಆ ಕೆಲ್ಸ ಮಾಡು, ನಾ ಕಲಿತೀನಿ, ನಾ ಕೆಲ್ಸ ಮಾಡ್ತೀನಿ, ಆಮೇಲೆ ನೀ ಕಲಿಸು, ಈ ತರ ಮಾಡ್ಕೊಂಡ್ರು. ಅವ್ರು ಮುಂದ ಹೆಂಗಾದ್ರು ಅಂದ್ರ ಮೇಡಮ್ ಕ್ಯೂರಿ ಆದ್ರ. ಅದಕ್ ನಾ ಏನ್ ಹೇಳ್ತೀನಿ ಅಂದ್ರ, ಮೇಡಮ್ ಕ್ಯೂರಿ ಮನ್ಯಾಗನು ಆರ್ಥಿಕ ಪರಿಸ್ಥಿತಿ ಹಂಗಿತ್ತು, ಒಬ್ಬರನ್ನ ಕಲಿಸ್ತೀನಿ ಅಂದಿದ್ರು. ಅಂದ್ರೆ ನಾ ಯಾಕೆ ದೊಡ್ಡವರು ಸಾವಿತ್ರಿಬಾಯಿ ಫುಲೆ, ಮೇಡಮ್ ಕ್ಯೂರಿ ಯಾಕೆ ಹೇಳಾಕತ್ತೀನಿ ಅಂದ್ರ, ಅವರೆಲ್ಲ ಇಷ್ಟೆಲ್ಲ ಸಾಧಿಸಿದಾಗ ನಿಮ್ಮ ಕಷ್ಟಗಳೇನ ದೊಡ್ಡವ, ನಿಮ್ಮ ಸವಾಲುಗಳೇನ್ ದೊಡ್ಡವ ಅಂತ ಅನಸ್ತಾವ. ಅದಕ್ಕೆ ಇಷ್ಟನಾ ಅಂತ ಅನ್ಬೇಕ, ಇಷ್ಟನಾ ಅವರೆಲ್ಲರ ಕಷ್ಟಗಳು ಅಷ್ಟಿದ್ದಾಗ ನಮ್ದು ಇಷ್ಟ ಅಲ್ಲ ಅಂತ. ಅದಕ್ಕೆ ಇವೆಲ್ಲ ಹಗಲುಗಳು ಹೋಗ್ಬೋದು, ಇವರೆಲ್ಲ ಸಮಾಜ ನಮಗ್ ಕಟ್ಟುಪಾಡು ಹಾಕೋದು, ಕೌಟುಂಬಿಕ ನಮ್ಮ ಕಟ್ಟುಪಾಡುಗಳು ಇರ್ಬೋದು. ಹಗಲೆಲ್ಲ ಹೋದ್ರು ರಾತ್ರಿ ನಂದೈತಲ್ಲ ಅಂತಿದ್ದೆ ನಾನು. ಯಾಕಂದ್ರೆ ನನ್ನ ಶಿಕ್ಷಣ ಇದು ಆದಾಗ ನಾನು BA 2ನೇ ವರ್ಷ ಕಲಿಯುವಾಗ ನನ್ನ ಮದುವೆ ಆಯ್ತು. ಮದುವೆ ಅವಾಗೂ ಏನು ಮುಂದೆ ಹೋಗ್ಕಿತ್ತೇನೋ, ಅವ ನಮ್ಮ ಸಂಪ್ರದಾಯ ಏನೈತೆ ಅಂದ್ರೆ ತಂದೆ ಸತ್ತು ಒಂದು ವರ್ಷದಾಗ ಮದುವೆ ಮಾಡ್ಬೇಕು. ಹೀಗಾಗಿ ಮದುವೆ ಆದಾಗ 2ನೇ ವರ್ಷ ನಾ ಹೇಳ್ದೆ, ನಾ ಅಂದ್ರ ನನಗ್ ಒಟ್ಟು ಪುಸ್ತಕ ಇಸ್ಕೋಬಾರ್ದು, ನನ್ ಪೆನ್ನ ಇಸ್ಕೋಬಾರ್ದು.
ಅದು ಯಾರಿದ್ರು ನಡಿತೈತಿ, ಅದು ಯಾರು ಅಂತ ನಾನು ನೋಡುದಿಲ್ಲ ಅಂದೆ, ನೋಡಿನೂ ಇಲ್ಲ ನಾನು. ನೋಡಕ್ ಬಂದ್ರು ನಾನು ಅಷ್ಟು ಇದು ಮಾಡ್ಲಿಲ್ಲ. ಯಾರು ಕೊಟ್ರು ನಡಿತೈತಿ, ಬಟ್ ನಾನು ಪುಸ್ತಕ ಇಸ್ಕೋಬಾರ್ದು ಅವರು ಇಷ್ಟ ಹೇಳಿದ್ದೆ. ಅದು ಇಲ್ಲಿ ಇವತ್ತಿನ ತನ ನಡ್ಕೋತ ಬಂತು. BA 2ನೇ ವರ್ಷ ಇದ್ದಾಗ ಮದುವೆ ಆಯ್ತು. BA final year ಬರೆಯುವಾಗ, ಯಾಕಂದ್ರೆ ಅವಾಗ ನಾನು ಗೋವಾದಲ್ಲಿದ್ದೆ. ಗೋವಾ ಚೌಗ್ಲೆ ಕಂಪ್ನಿಯಲ್ಲಿ ನಮ್ಮ ಮನೆಯವರು ವೀರಣ್ಣ ಮುಳ್ಳೂರವರು ಕೆಲಸ ಮಾಡ್ತಾ ಇರೋದ್ರಿಂದ ಮದುವೆಯಾಗಿ ನಾನೇನಾಯ್ತು ಗೋವಾಕ್ ಹೋಗ್ಬೇಕಾಯ್ತು. ಅಲ್ಲಿ ಇರುವಾಗ ನಾನು BA final year ಅನ್ನ ಮನೇಲೆ ಕುಂತು ಓದ್ಬೇಕಾಯ್ತು. ಅವಾಗ ಏನಂದ್ರ ಇಲ್ಲಿದ್ದಂತ ವಿದ್ಯಾರ್ಥಿ ಡೈರೆಕ್ಟ್ ಕಲಿಯುವಂತವ್ರಿಗೆ ಪತ್ರ ಮುಖೇನ, ಅವಾಗ ಫೋನ್ ಇದ್ದಿದ್ದಿಲ್ಲ, ಪತ್ರ ಮುಖೇನ ಯಾವ ಪಾಠ ಚಾಲು ಆಗೈತಿ, ಯಾವ ಪಾಠ ಮುಗೀತು ಅದ ಚಿಂತೆ ಇರ್ತಿತ್ತು ನನಗೆ. ಅವುಗಳನ್ನ ಇದ್ ಮಾಡ್ತಿದ್ದೆ. ಮತ್ತೆ ಅಲ್ಲಿ ನಮ್ಮ ಮನೆಯವ್ರು 8:30 ಹೋದ ತಕ್ಷಣ ಅವ್ರ ಡ್ಯೂಟಿಗೆ ಹೋದ್ಮೇಲೆ ನಂದು ಓದೋದನ್ನೇ ಮಾಡ್ತಿದ್ದೆ. ಈ ತರ ನಮ್ಮ ಆಸಕ್ತಿ ಇತ್ತಂದ್ರ ನಾವ್ ಹೆಂಗ್ ಓದ್ಬೋದು ಅಂದ್ರೆ ಮುಂದೆ ಯಾರೇ ಬಂದ್ ನಿಂತಾಗ ನನಗೆ ಗೊತ್ತಾಗ್ತಿದ್ದಿಲ್ಲ, ಯಾಕಂದ್ರೆ ಅದ್ರ ಒಳಗ ಹೋಗ್ಬಿಡ್ತಿದ್ದೆ, ಆಸಕ್ತಿ ಇತ್ತು. ಮತ್ತೆ ಒಮ್ಮೊಮ್ಮೆ ಏನ್ ಅನ್ಸುತ್ತೆ ಅಂದ್ರೆ ಇಂಗ್ಲಿಷ್ ಬೇಸಿಕ್ನು ನಾನ ಓದ್ಕೊಂಡೆಲ್ಲ, ಅದ್ ನನಗ್ ತಿಳಿತಲ್ಲ, ಹೆಂಗ್ ತಿಳಿತು ಅಂತಂದ್ರೆ ಆಸಕ್ತಿ ಇದ್ದಾಗ. ಮಧುರ್ ಚಂದ್ರು 7ನೇ ಕಲ್ತು 39 ಭಾಷೆ ಮಾತಾಡ್ತಿದ್ರು. ಯಾಕಂದ್ರೆ ನಾನು ಬರೀ ಇಂಗ್ಲಿಷ್ ಓದಿದ್ನಿ ಅಂತ ಹೇಳುವಾಗ ನಿಮಗ ಹೇಳ್ಬೇಕಾಗ್ತೈತಿ. ಅದಕ್ಕ ನಾನು BA ಮಾಡ್ಕೊಂಡೆ. ಅವಾಗ BA final ಬರೆಯುವಾಗ ನಾನು 7 ತಿಂಗಳು ಗರ್ಭಿಣಿ ಆಗಿದ್ದೆ. ಅದು ನನಗೇನು ಅಡೆತಡೆ ಅನಿಸ್ಲಿಲ್ಲ. ಆಮೇಲೆ 2 ಮಕ್ಕಳಾದಾಗ ನಾನು B.Ed ಮಾಡಿದೆ. ಅವಾಗ ಅವರು ಕಿಟಕಿಯಾಗ ಕುಂತ್ಕೊಂಡು ಮಮ್ಮಿ ಅಭ್ಯಾಸ ಚಲೋ ಮಾಡು ಅಂತ ಟಾಟಾ ಮಾಡ್ತಿದ್ರು. ಅವಾಗ ನಾನು ಇಲ್ಲಿ ಕ್ಲಾಸ್ ರೂಮಿಗೆ ಬಂದಾಗ ನನಗೆ ಅನಿಸ್ತಿತ್ತು, ನನ್ನ ಮಕ್ಕಳನ್ನ ಬಿಟ್ಟು ಬಂದೀನಿ ಅಂದ್ಮೇಲೆ ನಾ ಚಲೋ ಓದ್ಬೇಕು ಅಂತ ಹೇಳಿ. ಅದಕ್ಕೆ ನಾವು 10 ರ್ಯಾಂಕ್ನಾಗನ ನಾವು ಬರ್ಬೇಕು ಅನ್ನೋ ಹಂಗಿತ್ತು. 3 ರ್ಯಾಂಕ್ನಾಗ ಅಂದ್ರ ಮಕ್ಕಳನ್ನ ಕರ್ಕೊಂಡು ನಾನು B.Ed ಮಾಡಿದಾಗ 3ನೇ ರ್ಯಾಂಕ್ನಾಗಿದ್ದೆ. ಆಮೇಲೆ ಅಲ್ಲಿಗೆ ನನಗಿದಾಗಲ್ಲ ಮತ್ತೆ ಕಲಿಬೇಕನ್ನಿಸ್ತು. ನಾನು MA ಮಾಡುವಾಗ ನನ್ನ ನೌಕರಿ ಇತ್ತು, ನನ್ನ ಮಕ್ಕಳಿದ್ರು, ನನ್ನ ಅತ್ತೆ ಮನೆ ಅನ್ನೋದು ಒಂದಿತ್ತು. ಆಮೇಲೆ ಅದಕ್ಕಾಗಿ ಮುಂದೆ MA ಮಾಡಿದೆ. MA ಮಾಡಿದಾಗ ನನಗೆ ಎಕ್ಸ್ಟರ್ನಲ್ ಏನು ಒಂದು ಅಡೆತಡೆ ಬಂತಂದ್ರ ಬರೆಯೋದು ಅಡೆತಡೆ ಬರ್ಲಿಲ್ಲ ನನಗ, ವಸ್ತಿ ಎಲ್ಲಿರ್ಲಿ ಅನ್ನೋದು ಅಡೆತಡೆ ಬಂತು. ಅಂದ್ರೆ ಹೆಣ್ಮಕ್ಳಿಗೆ ಇದನ್ನೂ ಒಂದ್ ಎದುರಿಸ್ಬೇಕಾಕತಿ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಅದು ಸವಾಲ್ ನಮಗ. ಎಲ್ಲಿದ್ರೆ ನನಗ ಸುರಕ್ಷತೆ ಅನ್ನೋದು ಒಂದು, ಒಬ್ಬಾಕಿನ ಹೋಗಿ ಎಲ್ರಿ ಲಾಡ್ಜ್ನಾಗ ಇರಾಕ್ ಬರ್ಲಿಲ್ಲ ಅನ್ನೋದು ಒಂದು. ಇದ್ರ ಮಧ್ಯೆ ಅದನ್ನು ಅನುಭವಿಸಿದೆ. ಅದನ್ನ MA ಮಾಡಿದೆ. MA ಮಾಡಕ್ ಹೋದಾಗ ನನಗೆ ಆಕ್ಚುಲಿ ಇಲ್ಲಿ ನಾನು ರನ್ನ ಐತೆ ಅಂತ ತಿಳ್ಕೊಂಡು ಓದಿದ್ನಿ. ಅಲ್ಲಿ ಹೋದ್ಮೇಲೆ ಗೊತ್ತಾತು ಹರಿಹರ ಐತೆ ಅಂತ ಹೇಳಿ. ಹೋದ್ಮೇಲೆ ಗೊತ್ತಾತು. ರಾತ್ರೆಲ್ಲ ಓದಿ ಅದನ್ನ MA Harihara ಅಂತ ಬರ್ದೆ. ಅಂದ್ರೆ ಆ ತುಡಿತ ನಮ್ಗೆ ಎಷ್ಟು ತುಡಿತ ಇರ್ತೈತೆ ಅಂತಂದ್ರ, ನನಗೆ ಯಾಕದನ್ನ ನೋಡ್ಕೊಳ್ಳಿಲ್ಲ, ನಾ ರನ್ನನ್ ಮೇಲೆ ಪ್ರೀತಿಲಿ ಹಂಗ ಓದ್ಕೊಂಡ್ಯೋ ಏನೋ, ನಾ ಹರಿಹರ ಐತಲ್ಲ ಇಲ್ಲಿ ನನಗೆ ಪಠ್ಯಕ್ಕಿರುದು ಅಂತ ಅನ್ಕೊಂಡು, ಅಂದ್ರೆ ಅಷ್ಟು ತೊಂದರೆ ಇರ್ತೈತಿ, ಎಷ್ಟಂದ್ರೆ ನೋಡ್ಕೊಳಕ ಆಗಿರ್ತಿಲ್ಲ ಅನ್ನೋದು. MA ಆದ್ಮೇಲೆ M.Ed ಹೋದಾಗ ಮೈಸೂರು ಎಷ್ಟು ದೂರ ಐತಲ್ಲ ಅನಿಸ್ತಿತ್ತು ನನಗೆ. ಕುಂತು ಹೋಗಿದ್ದ ಇದಾಯ್ತು M.Ed ಮಾಡುವಾಗ. ಆಮೇಲೆ PhDಗೆ 3 ಕಡೆ ಅಪ್ಲಿಕೇಶನ್ ಹಾಕೊಂಡಾಗ 3 ಕಡೆ ಸೆಲೆಕ್ಟ್ ಆಗಿತ್ತು ಅನ್ನೋದು ನನಗ ಭಾಳ ಖುಷಿ ಅನಿಸ್ತೈತಿ. ಇವತ್ತು ನೀವು ಸೆಲೆಕ್ಟ್ ಆಗ್ಲಿಲ್ಲ, ಸೆಲೆಕ್ಟ್ ಆಗ್ಲಿಲ್ಲ. ಎಂಟ್ರೆನ್ಸ್ ಟೆಸ್ಟ್ ಹಂಪಿ ಯೂನಿವರ್ಸಿಟಿಗೆ ಹೋಗಿದ್ದೆ. ಅಲ್ಲಿ ಹೋಗುದನ, ಯಾಕಂದ್ರೆ ನಾವು ಒಬ್ಬಕ್ಕೆ ಅಡ್ಡಾಡೋದಕ್ಕೆ ಇದನ್ನೆಲ್ಲ ಹೋಗುದನ ಅಂತ ಹೇಳಾಕ್ತೀನಿ ನಾನು. ಹೋಗುದನ ನನಗೆ ಭಾಳ ಕಷ್ಟ ಆಯ್ತು. ಅಂದ್ರೆ ಹಂಪಿಗೆ ಹೋಗ್ಬೇಕು, ನಡ್ಕೋತ ಕಮಲಾಪುರದಿಂದ ಹಂಪಿ ಇದು ಹೋದಾಗ ಸಂಜೆ ಆಗಾಕತ್ತಿತ್ತು. ಯಾವುದೋ ಒಂದು ಟೂ ವೀಲರ್ ಕೈ ಮಾಡಿದೆ. ಅದೊಂದು ಏನ್ ಕಾನ್ಫಿಡೆನ್ಸ್ ಇರ್ತೈತೆ ಅಂದ್ರ, ನನ್ಗೆ ಯಾರೋ ಒಬ್ರು ಬರ್ತಾರ ಅಂತ ಅವ್ರ ಮೇಲೆ ಅನುಮಾನ ಇರಂಗಿಲ್ಲ ನನಗೆ. ಶಿವ ಹೆಂಗ್ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದ ನೋಡ್, ನಾನು ಬಿಡು ಸಲುವಾಗಿ ಹೆಂಗ್ ಬಂದ ನೋಡ್ ಅಂತಿರ್ತೀನಿ. ಯಾಕಂದ್ರೆ ನಾನು ಅಭ್ಯಾಸ ಸಲುವಾಗಿ ಹೊಂಟೀನಿ ಅಂತ. ಅಲ್ಲಿ ಹೋದೆ. ಹೋಗಿ ಆ ಸರ್ ಮನ್ಯಾಗ ಮೇತ್ರಿ ಅಂತ ಸರ್ ಪಾಪ ಭಾಳ ಚಂದ, ಅಂದ್ರೆ PhD ಅಂದ್ರೆ ಏನು ಅಂತ ಅವ್ರೆಲ್ಲ ಹೇಳಿದ್ರು. ಅವ್ರ ನಾಲೆಜ್ ನೋಡಿ ಇಷ್ಟೆಲ್ಲ ಮಾಡ್ಬೇಕಾ PhDಗೆ ಅಂತ ಅನಿಸ್ತು ನನಗೆ. ಅವ್ರು ಚಂದ ಭಾಳ ನನಗೆ ವಿವರಣೆ ಕೊಟ್ರು. ಆದ್ರೆ ಹೊರಗೆ ನೋಡಿದಾಗ ಕತ್ಲಾಗಿತ್ತು. ನಾ ಇಲ್ಲೇ ಇದನ್ನ ಕೇಳ್ಕೊಳಗ ಎಲ್ಲಿ ಹೋಗ್ತೀರಿ ಅಂದ್ರೆ, ಇಲ್ಲೇ ನಮ್ ರಿಲೇಷನ್ ಮನೆ ಐತೆ ಅಂದೆ. ಯಾರೂ ಇದ್ದಿದ್ದಿಲ್ಲ. ಹೊಳ್ಳಿ ಬಂದೆ. ಬಂದು ನಾ ಗದ್ದನಕೇರಿ ಕ್ರಾಸಿಗೆ ನಾನು ಬಂದೆ. ನಾ ಬಾಗಲಕೋಟೆ ಬಸ್ ರಾತ್ರಿ ಏರಿಯಲ್ಲಿ ಬಂದಾಗ ರಾತ್ರಿ 1 ಗಂಟೆ ಆಗಿತ್ತು. ಬಟ್ ಗದ್ದನಕೇರಿ ಕ್ರಾಸ ನನಗೆ ಗೊತ್ತತ್ತೊಂದು, ಯಾಕಂದ್ರೆ ಎಲ್ಲ ಲೈಟ್ಸ್ ಆರ್ ಈಗ ಅಂಗಡಿ ಎಲ್ಲ ಮುಚ್ಚಿದಾಗ ಖಾಲಿ ಆಗಿತ್ತದ. ಅಲ್ಲಿ ಇಳದೆ. ಇಳಿದು ಮತ್ತೆ ಹೋಗ್ಬೇಕಾದ್ರೆ ಒಬ್ರು ಪೊಲೀಸ್ ಬಂದ್ರ. ಪೊಲೀಸ್ ಹತ್ರಿ ನಿಮ್ಗೆ ಇಲ್ಲಿ ಬಿಡ್ತೀವಿ ಅಂತಂದ್ರ. ಇಲ್ಲ, ನಿಮ್ ಜೋಡಿ ಇನ್ನೊಬ್ರಿದ್ರೆ ನಾ ಹತ್ತೀನಿ ಅಂತ ಹೇಳಿದೆ ಅಲ್ಲಿ. ಅಂದ್ರೆ ಈ ತರ ಮಹಿಳೆ ಅಭ್ಯಾಸದ ಆಚೆಗೂ ಅಭ್ಯಾಸದ ಅಡೆತಡೆಗಳು ಎಂದ ಮಾರ್ಗದ ಹೇಳಾಕ್ತೀನಿ ನಾ. ಬರೇ ಅಭ್ಯಾಸದ ಹೇಳಿಲ್ಲ ಈಗ ನಾನು. ಅಭ್ಯಾಸದ ಮಾರ್ಗಗಳು, ವಸತಿ ಎಲ್ಲಿರ್ಬೇಕು, ಇವೆಲ್ಲವನ್ನ ಎದುರಿಸಬೇಕಾಗ್ತೈತಿ. ಅಲ್ಲಿ PhDಗೆ ಅಲ್ಲಿ ಆದಾಗ ನನಗೆ ಅದು ಯಾಕೋ ದೂರ ಅನಿಸಿದ್ದಕ್ಕಷ್ಟೇ ನಾನು ಧಾರವಾಡ ಯೂನಿವರ್ಸಿಟಿಗೆ ಆಯ್ಕೆ ಆಗಿತ್ತು. ವಿಜಾಪುರದಲ್ಲಿ ಆಗಿತ್ತು. ಅದಕ್ಕೆ ಅಲ್ಲಿ ನಾನು ಧಾರವಾಡನ ಆರಿಸ್ಕೊಂಡೆ. ನನಗೆ ಎಷ್ಟು ಚಲೋ ಗೈಡ್ ಸಿಕ್ಕಿದ್ರಂದ್ರ ನಿಜಲಿಂಗಪ್ಪ ಮಟ್ಯಾಳ, ಡಾಕ್ಟರ್ ನಿಜಲಿಂಗಪ್ಪ ಮಟ್ಯಾಳ ಅವರು. ನಾ ಜಮಖಂಡಿಯಿಂದ ಇಷ್ಟು ದೂರ 5 ತಾಸು ನಿಮ್ಗೆ ಬಂದಿರಿ ಅಂದ್ರೆ ನೀರ್ ಕುಡ್ದಿಲ್ಲ ಅಂತ ನೀರ್ ಇಡ್ತಿದ್ರು, ಚಾ ತರಿಸ್ತಿದ್ರು. ಆಕ್ಚುಲಿ ಅವ್ರು ಚಾ ಕುಡಿತಿದ್ದಿಲ್ಲ, ಅವ್ರು ನನಗ್ ಚಾ ತರಿಸ್ತಿದ್ರು. ಅದಕ್ಕ ಅಂದ್ರ ನಾವ್ ಏನೋ ಕಲ್ಪನೆ ಇರ್ತಾವ ನಮ್ಗ, ಗೈಡ್ ಅನ್ನ ಹಿಂಗಿರ್ತಾರೋ, ನಮಗ್ ಟಾರ್ಚರ್ ಮಾಡ್ತಾರೋ, ನಮಗ್ ರೊಕ್ಕ ಕೇಳ್ತಾರೋ ಅನ್ನುವಂಥ ಊಹಾಪೋಹಗಳ ಮಧ್ಯೆ ನನಗ್ ಸಿಕ್ಕಂತವ್ರು ನನಗ ಚಾ ಇಟ್ಟು ಕಲಿಸಿದಂತ ಗುರುಗಳನ್ನ ನಾನು ನೆನೆಸ್ಕೋತೀನಿ. ಈ ರೀತಿ ನನ್ನ ಲೈಫ್. ಅವಾಗ ಏನಂದ್ರೆ ನಾನು PhD ಮುಗಿಸಾಗ ನನ್ನ ಮೊಮ್ಮಗಳು ಏರ್ಪೋರ್ಟ್ ಬಂದ್ ನಿಂತಿದ್ಲು. ಮಗಳು ಮತ್ತು ಮೊಮ್ಮಗಳು. ಇವು 5 ಸೆಟ್ ಪ್ರತಿಗಳನ್ನ ಮಾಡಿ ಕೊಡ್ಬೇಕಾಗಿತ್ತು ನಾನು. ಆ ಜಿರಾಕ್ಸ್ ಅಂಗಡ್ಯಾಗ ಆ 5 ಸೆಟ್ ಹಿಂಗ ಅವ್ರು ಒಮ್ಮೆ ಐದೈದು ಕೊಟ್ಟಾಗ ಒಂದೊಂದ್ ಪೇಜ್ ಇಡುದು ನನಗೆ ಎಷ್ಟ್ ಇದು ಆಕಿತ್ತಂದ್ರ, ಇತ್ತಾಗ ಫೋನ್ ಬರ್ತಿತ್ತ, ನೀ ಬರ್ತೀಯೋ ಇಲ್ಲೋ, ನೀ ಬರ್ತೀಯೋ ಇಲ್ಲೋ ಅಂತ. ಮಗಳು ಮೊಮ್ಮಗಳು ಅಮೇರಿಕಾದಿಂದ ಬಂದಿದ್ರು. ಆದ್ರೆ ನನಗೆ ಇದನ್ನ PhD ಅನ್ನು ಹಿಂಗೆ ಎಲ್ಲ ಇಟ್ಟು ಸಬ್ಮಿಟ್ ಮಾಡಿ ಲೇಟಾಗಿ ಅಲ್ಲಿ ನಾನು ಮೊಮ್ಮಗಳನ್ನ ನೋಡ್ಲಿಕ್ಕೆ ಹೋದೆ. ಇವು ಎಲ್ಲಾನು ನಾವು ಏನಂದ್ರೆ ಹೋರಾಟಗಳನ್ನ ಮಾಡ್ಬೇಕಾಗ್ತೈತಿ. ಈ ರೀತಿ ನಾನು ನನ್ನ ಶೈಕ್ಷಣಿಕ ಇದು ಬಹಳಷ್ಟು ಇದು ಅದಾವ. ಆ ವಿವರಣೆಗಳನ್ನ ನಾನು ಆತ್ಮಕಥೆಯಲ್ಲಿ ಮತ್ತೆ ಬರಿತೀನಿ.